Hi friends, ಎಲ್ಲರಿಗೂ ನಮಸ್ಕಾರ. ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಮಾಡೋದು ತುಂಬ ವಿಶೇಷ. ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ಸಂಜೆ ವೇಳೆಗೆ ನೀವು 5:30 ನಂತರ ದೇವ್ರ ಮನೆಯಲ್ಲಿ ನೀವು ಕಳಶವನ್ನು ಸ್ಥಾಪಿಸಿ ಆದರೂ ಸರಿ ಅಥವಾ ಲಕ್ಷ್ಮೀ ಫೋಟೋ ವಿಗ್ರಹಕ್ಕಾದರೂ ಸರಿ ಈ ರೀತಿ ಒಂದು ಲಕ್ಷ್ಮೀ ಪೂಜೆಯನ್ನು ಅಮಾವಾಸ್ಯೆ ಸಂಜೆ ವೇಳೆಯಲ್ಲಿ ಮಾಡೋದು ಲಕ್ಷ್ಮೀ ದೇವಿಯನ್ನು ಸಂಪೂರ್ಣವಾಗಿ ನೀವು ಒಲಿಸ್ಕೋಬೋದು. ನಾವು ದಿನಾಲೂ ಮಾಡುವ ಪೂಜೆಗಿಂತ ಈ ಪೂಜೆ ಸ್ವಲ್ಪ ವಿಭಿನ್ನವಾಗಿರುತ್ತೆ. ಲಕ್ಷ್ಮೀ ದೇವಿಗೆ ಪ್ರಿಯವಾದ ಈ 5 ವಸ್ತುಗಳಿಂದ ಲಕ್ಷ್ಮಿಯ ಅಷ್ಟೋತ್ತರ ಹೇಳಿ ಅರ್ಚನೆಯನ್ನು ಮಾಡಿ ಪೂಜೆ ಮಾಡಿದ್ರೆ ಲಕ್ಷ್ಮಿ ಸಂಪೂರ್ಣವಾಗಿ ನಮಗೆ ಒಲಿತಾಳೆ. ದುಡ್ಡಿನ ರೂಪದಲ್ಲಾಗ್ಬೋದು, ವಸ್ತುವಿನ ರೂಪದಲ್ಲಿ, ಆಸ್ತಿ ರೂಪದಲ್ಲಾದರೂ ಲಕ್ಷ್ಮೀ ದೇವಿ ನಮ್ಮ ಮನೆಗೆ ಒಲಿದು ಬರ್ತಾಳೆ. ಆದ್ದರಿಂದ ಈ ಪೂಜೆಯನ್ನು ಪ್ರತಿ ಅಮಾವಾಸ್ಯೆ ದಿನ ತಪ್ಪದೆ ಮಾಡ್ಬೋದು. ಇದಕ್ಕೆ ಮುಖ್ಯವಾಗಿ ಲಕ್ಷ್ಮಿಗೆ ಪ್ರಿಯವಾದ 5 ವಸ್ತುಗಳನ್ನು ನೀವು ಅಣಿ ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ಮೊದಲನೇದು ತಾವರೆ ಬೀಜ, ಮಲಾರ್ ಬಳೆಗಳು, ಕಾಯಿನ್ಸು, ಹೂವು, ಕುಂಕುಮ. ಈ 5 ವಸ್ತುಗಳಿಂದ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ದೆ ಆದರೆ ಸಂಪೂರ್ಣವಾಗಿ ಲಕ್ಷ್ಮೀ ಕಟಾಕ್ಷ ನಮಗೆ ಸಿಗುತ್ತೆ. ಇದಕ್ಕೆ ನೀವು ಅವತ್ತು ತಪ್ಪದೆ ತಲೆಗೆ ಸ್ನಾನ ಮಾಡ್ಕೊಂಡಿರಬೇಕು, ಮನೆಯನ್ನೆಲ್ಲ ಗುಡಿಸಿ ಒರೆಸಿ ಶುದ್ಧ ಮಾಡ್ಕೊಂಡಿರಬೇಕು, ಹೊಸಲನ್ನು ಸಹ ಗುಡಿಸಿ ಒರೆಸಿ ರಂಗೋಲಿಗಳಿಂದ ಅಲಂಕಾರ ಮಾಡಿರಬೇಕು. ನಂತರ ದೇವ್ರ ಮನೆಯಲ್ಲಿ ನೀವು ಫೋಟೋಗಳಿಗೆ ಅರಿಶಿನ ಕುಂಕುಮ ಇಟ್ಟು, ಲಕ್ಷ್ಮೀ ಫೋಟೋ ವಿಗ್ರಹ ಇದ್ದರೆ ಅದಕ್ಕೂ ಅರಿಶಿನ ಕುಂಕುಮ ಇಟ್ಟು ಒಡವೆನೂ ಸಹ ಹಾಕಿ ನೀವು ಪೂಜೆಗೆ ರೆಡಿ ಮಾಡ್ಕೋಬೇಕು. ನಂತರ ನೈವೇದ್ಯಕ್ಕೆ ಯಾವುದಾದ್ರೂ ಒಂದು ಸಿಹಿ ತಿಂಡಿ ಮಾಡ್ಕೊಳ್ಳಿ ಅಥವಾ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಇಟ್ಟರೂ ಸಹ ಸಾಕು. ಕಳಶಕ್ಕೆ ಸ್ಥಾಪನೆ ಮಾಡುವಂಥವ್ರು ಕಳಶವನ್ನಾದರೂ ಸರಿ ಸ್ಥಾಪನೆ ಮಾಡಿಕೊಂಡು ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೋಬೋದು. ಅಥವಾ ಲಕ್ಷ್ಮಿ ಫೋಟೋ ಅಥವಾ ವಿಗ್ರಹ ಇದ್ದರೆ ವಿಗ್ರಹವನ್ನು ಈ ರೀತಿ ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಅದಕ್ಕೆ ಆದರೂ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಮೊದಲನೇದಾಗಿ ದೀಪಗಳನ್ನು ಅಂಟಿಸ್ಕೊಂಡು ತುಪ್ಪದ ದೀಪವನ್ನು ಅಂಟಿಸ್ಬೇಕು. ನಂತರ ಗಂಧದ ಕಡ್ಡಿ ಅಂಟಿಸ್ಕೊಂಡು ವಿಘ್ನ ವಿನಾಯಕನಿಗೆ ಮೊದಲನೇದಾಗಿ ಪೂಜೆಯನ್ನು ನೀವು ಸಮರ್ಪಣೆ ಮಾಡಬೇಕು. ಗಂಧದ ಕಡ್ಡಿಯಿಂದ ಪೂಜೆ ಮಾಡಿ ಒಂದು ಬೆಲ್ಲದ ಚೆನ್ನ ನೈವೇದ್ಯವಾಗಿ ಕೊಡಬೇಕು. ನಂತರ ಲಕ್ಷ್ಮಿಯ ಅಷ್ಟೋತ್ತರವನ್ನು ಮಾಡಬೇಕು. ಓಂ ಪ್ರಕೃತಿಯೇ ನಮಃ, ಓಂ ವಿಕೃತಿಯೇ ನಮಃ, ಓಂ ವಿದ್ಯಾಯೇ ನಮಃ ಅಂತ ಅರ್ಚನೆ ಮಾಡಬೇಕಾದ್ರೆ ಒಂದು ಕಡೆ ವೀಳ್ಯದೆಲೆಯನ್ನು ಇಟ್ಟು ಒಂದೊಂದೇ ಅಷ್ಟೋತ್ತರಕ್ಕೆ ಕುಂಕುಮಾರ್ಚನೆಯನ್ನು ಮಾಡ್ತಾ ಅದ್ರ ಜೊತೆಗೆ ತಾವರೆ ಬೀಜ, ಮಲಾರ್ ಬಳೆ, ಕಾಯಿನ್ಸು, ಹೂವನ್ನು ಒಂದೊಂದು ಅಷ್ಟೋತ್ತರಕ್ಕೂ ಲಕ್ಷ್ಮಿ ಮುಂದೆ ಅರ್ಚನೆಯನ್ನು ಮಾಡ್ತಾ ಬರಬೇಕು, ಇಡ್ತಾ ಬರಬೇಕು. 108 ಅಷ್ಟೋತ್ತರ ಇರೋದ್ರಿಂದ ನೀವು 108 ಕಾಯಿನ್ಸು, ತಾವರೆ ಬೀಜ, ಬಳೆಗಳನ್ನು ರೆಡಿ ಮಾಡಿ ಇಟ್ಕೊಂಡಿರಬೇಕು. ನಂತರ ಕುಂಕುಮಾರ್ಚನೆ ಎಲ್ಲ ಮುಗಿದ ಮೇಲೆ ಲಕ್ಷ್ಮಿಯ ಸ್ತೋತ್ರ, ನಮಸ್ತೇಸ್ತು ಮಹಾಮಾಯೆ ಶ್ರೀ ಪೀಠೇಶ್ವರ ಪೂಜಿತೆ ಅದನ್ನು ಹೇಳ್ಕೊಂಡು ನಂತರ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಮಾಡಿ ಪ್ರಸಾದವನ್ನು ನೈವೇದ್ಯವನ್ನು ಕೊಟ್ಟು ಲಕ್ಷ್ಮಿಗೆ ನಮಸ್ಕಾರಗಳನ್ನು ಮಾಡ್ಕೋಬೇಕು. ನಿಮ್ಮ ಕೋರಿಕೆ ಏನಿದೆ ಅದು ಲಕ್ಷ್ಮೀ ತಾಯಿ ಮುಂದೆ ಇಟ್ಟರೆ ಖಂಡಿತವಾಗ್ಲೂ ನೆರವೇರಿಸ್ಕೊಡ್ತಾಳೆ. ಶೀಘ್ರದಲ್ಲೇ ಮನೆಗೆ ಒಂದು ಧನಪ್ರಾಪ್ತಿ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ. ಅಮಾವಾಸ್ಯೆಯಲ್ಲಿ ಈ ರೀತಿ ನೀವು ಪ್ರತಿ ತಿಂಗಳು ಪೂಜೆ ಮಾಡ್ತಾ ಬಂದರೆ ಮನೆಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಒಂದು ಧನಪ್ರಾಪ್ತಿ, ಸಂಪತ್ತು ಪ್ರಾಪ್ತಿ ಖಂಡಿತವಾಗ್ಲೂ ಆಗುತ್ತೆ. ಇದು ನನಗೆ ಒಂದು ಪ್ರೂವನ್ ಸಹ ಆಗಿದೆ. ಖಂಡಿತವಾಗ್ಲೂ ಈ ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಈ ಪೂಜೆಯನ್ನು ಮನೆಯ ಗೃಹಿಣಿಯೇ ಮಾಡಬೇಕು ಅಂತ ಇಲ್ಲ, ಮನೆಯ ಯಾವ ಸದಸ್ಯರಾದರೂ ಈ ಪೂಜೆಯನ್ನು ಮಾಡ್ಬೋದು.
ತಾವರೆ ಬೀಜ, ಕಾಯಿನ್ಸು, ಮಲಾರ್ ಬಳೆ ಒಂದು ಸಲ ತಂದಿಟ್ಕೊಂಡ್ರೆ ಪ್ರತಿ ತಿಂಗಳು ಅದನ್ನೇ ಬಳಸ್ಬೋದು. ಹೂವು ಕುಂಕುಮ ಮಾತ್ರ ಹೊಸದಾಗಿ ತಂದು ಬಳಸ್ಕೋಬೇಕು. ಕಳಶ ಇಡುವಂಥವ್ರು ಕಳಶದ ಮುಂದೆನೇ ಈ ರೀತಿ ಅರ್ಚನೆಯನ್ನು ಮಾಡ್ಬೋದು. ಆ ನಾಳೆ ಬೆಳಿಗ್ಗೆ ನೀವು ಕಳಶವನ್ನು ಕದಲಿಸ್ಬೋದು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.